ನಾಲೆ ಆಧುನೀಕರಣ ನೆಪದಲ್ಲಿ ಕೂ ಕೋಟಿ ಕೋಟಿ ಲೂಟಿ ಹೊಡೆಯಲಾಗಿದೆ. ಅದು ಕೂಡ ಕಳಪೆ ಕಾಮಗಾರಿಗೆ. ಮೂರೇ ವರ್ಷದಲ್ಲಿ ಕಾಂಕ್ರೀಟ್ ಏನಿದೆ ಅದು ಕಿತ್ತು ಬಂದಿದೆ. ಹೇಮಾವತಿ ಎಡದಂಡೆ ನಾಲೆ ಆಧುನೀಕರಣ ಕರ್ಮಕಾಂಡ ಇದು. ನಾಲೆ ಆಧುನೀಕರಣ ನೆಪದಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆಯಲಾಗಿದೆ. ಕಳಪೆ ಕಾಮಗಾರಿಗೆ ಮೂರೇ ವರ್ಷದಲ್ಲಿ ಹಾಕಿದ್ದಂತಹ ಕಾಂಕ್ರೀಟ್ ಕಿತ್ತು ಬಂದಿದೆ. ನಾಗಮಂಗಲ ತಾಲೂಕು ನೀರು ಹರಿಸುವ ಹೇಮಾವತಿ ಎಡದಂಡೆ ನಾಲೆ ನಾಲೆಗೆ ಗೇಟನ್ನ ಅಳವಡಿಸದೆ ಬಿಲ್ ಪಡೆದಿದ್ದಾರೆ ಗುತ್ತಿಗೆದಾರ. ಗುತ್ತಿಗೆದಾರರ ಜೊತೆ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಕಳೆದ ಮೂರು ವರ್ಷಗಳ ಹಿಂದಷ್ಟೇ ಆಧುನೀಕರಣ ಕಾಮಗಾರಿಯಾಗಿದೆ. ಎಂಟುನೂರ ಎಂಬತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾಲೆ ಆಧುನೀಕರಣ ಆಗಿದೆ. ಅದು ಕೂಡ ಕಳಪೆ ಗುಣಮಟ್ಟದಲ್ಲಿ. ಕಾಮಗಾರಿಯಿಂದಾಗಿ ನೂರಾರು ಕೋಟಿ ಲೂಟಿ ಹೊಡೆದಿದ್ದಾರೆ. ನೀರಲ್ಲಿ ಹೋಮ ಮಾಡ್ದಂಗಾಗಿದೆ. ಕಳಪೆ ಕಾಮಗಾರಿಗೆ ಮೂರೇ ವರ್ಷದಲ್ಲಿ ಹಾಕಲಾದಂತಹ ಕಾಂಕ್ರೀಟ್ ಕಿತ್ತು ಬಂದಿದೆ. ರೈತರು ತೋರಿಸ್ತಾ ಇದ್ದಾರೆ ಅದನ್ನ, ಯಾವ ರೀತಿ ಕಳಪೆ ಕಾಮಗಾರಿ ಆಗಿದೆ ನೋಡಿ ಅಂತ. ನಾಲೆಗೆ ಗೇಟ್ ಅಳವಡಿಸಬೇಕಾಗಿತ್ತು, ಆದರೆ ಅದನ್ನ ಅಳವಡಿಕೆನೆ ಮಾಡಿಲ್ಲ. ಆಗ್ಲೇ ಬಿಲ್ ಅನ್ನ ಪಡೆದಿದ್ದಾರೆ ಗುತ್ತಿಗೆದಾರ. ಹಳೆ ಗೇಟ್ ತೋರಿಸಿ ಬಿಲ್ ಮಾಡಿಸಿ ಗುತ್ತಿಗೆ ಪಡೆದಂತಹ ಸಂಸ್ಥೆ ನಾಲೆಗೆ ಗೇಟ್ ಅಳವಡಿಸದೇ ಇದ್ರೂ ಕೂಡ ಬಿಲ್ ಪಾವತಿಯಾಗಿದೆ. ಎಸ್ಕೇಪ್ ಗೇಟ್ ಅಳವಡಿಸೋದಿಕ್ಕೆ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಮಂಜೂರಾಗಿದೆ. ಕಳಪೆ ಕಾಮಗಾರಿ ಹಾಗೂ ಭ್ರಷ್ಟಾಚಾರದ ವಿರುದ್ಧ ದೂರ್ ದಾಖಲಾಗಿದೆ. ದಾಖಲೆ ಸಹಿತ ಸರ್ಕಾರ ಹಾಗೂ ಲೋಕಾಯುಕ್ತಕ್ಕೆ ದೂರ್ ಕೊಡಲಾಗಿದೆ. ದೂರ್ ಕೊಟ್ಟರೂ ಕೂಡ ಭ್ರಷ್ಟರ ವಿರುದ್ಧ ಯಾವುದೇ ಕ್ರಮ ಇಲ್ಲ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ತಪ್ಪಿತಸ್ಥ ಅಧಿಕಾರಿಗಳ ರಕ್ಷಣೆಗೆ ಸರ್ಕಾರ ನಿಂತಿದೆ ಅಂತ ಕಿಡಿಕಾರ್ತಾ ಇದ್ದಾರೆ. ಅಧಿಕಾರಿಗಳು ಮಾತ್ರ ಅಲ್ಲ, ಜನಪ್ರತಿನಿಧಿಗಳೂ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಸಾಮಾಜಿಕ ಕಾರ್ಯಕರ್ತ ಜಯಣ್ಣ ಹಾಗೂ ರೈತ ಮುಖಂಡ ನಾಗೇಗೌಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.